ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಮ್ಮ ಮೊದಲ ಪ್ರೊಡಕ್ಷನ್ ಮಂಗಳೂರು ಟಾಕೀಸ್ ಪ್ರೊಡಕ್ಷನ್ ನಂಬರ್ ಚಿತ್ರೀಕರಣ ಇವತ್ತಿಂದ ಶುರು ಮಾಡ್ತಾ ಇದೀವಿ. ಇದಕ್ಕೆ ಬಂದಂತ ಎಲ್ಲ ಸ್ನೇಹಿತರಿಗೆ, ಮಾಧ್ಯಮ ಮಾಧ್ಯಮರಿಗೆ ಮೊದಲನಾಗಿ ನನ್ನ ಧನ್ಯವಾದಗಳು. ಆ, ಈ ಫಿಲ್ಮ್ ಟೈಟ್ಲ್ ಕೆಲವು ದಿನಗಳಲ್ಲಿ ರಿವೀಲ್ ಮಾಡ್ತೀವಿ, ಟೈಟ್ಲ್ ಮತ್ತು ಫಸ್ಟ್ ಲುಕ್. ನಮ್ಮ ನಿರ್ದೇಶಕ ಬಂದ್ಬಿಟ್ಟು ಆ, ಸುಮಂತ್ ಅಂತ. ಇದೊಂದು ಎರಡು ಮೂರು ಫಿಲ್ಮ್ ಅಲ್ಲಿ ಅಸೋಸಿಯೇಟ್ ಆಗಿ ಮಾಡಿದ್ದಾರೆ. ಒಂದು ಲೈನ್ ಕಥೆ ಹೇಳಿದ್ರೆ ಖುಷಿ ಆಯ್ತು, ಹಾಗೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಮಾಡೋಣ ಅಂತ. ಸೊ ನಾಯಕಿಯಾಗಿ ತಪಸ್ವಿನಿ ಪೊನ್ನಚ್ಚ ಅಂತ, ಹರಿಕತೆ ಅಲ್ಲ ಗಿರಿಕತೆ ಇದರಲ್ಲಿ ಮ್, ಚಿತ್ರದಲ್ಲಿ ನಾಯಕ ನಟಿಯಾಗಿ ಮಾಡಿದ್ರು. ಇದು ನಮ್ಮ ಚಿತ್ರದಲ್ಲಿ ನಾಯಕ ನಟಿಯಾಗಿ ಮಾಡ್ತಿದ್ದಾರೆ. ಹಾಗೆ ಮೂವಿ ಕಿರಣ್ ರವಿ ಅಂತ ನಿಮ್ಗೆ ಗೊತ್ತಿರ್ಬೇಕು. ನಮ್ಮ ಮೊದಲನೇ ಎರಡು ಫಿಲ್ಮ್ ಇಂದ ಅವರನ್ನು First Rank Raju, Raju Kannada medium ಎಲ್ಲ ಮಾಡಿದ್ರು. ಹಾಗಾಗಿ ಇದರಲ್ಲಿ ಒಂದು ಮೆಲೋಡಿ ಮ್ಯೂಸಿಕ್ ಮಾಡಕ್ಕೆ ಮತ್ತೆ ನಿಮ್ ಜೊತೆ ಕೈ ಜೋಡಿಸಿದ್ದಾರೆ. ಹಾಗೆ ಡಿಒಪಿ ಆಗಿ ಶಿವಸೇನಾ ಅವರಿಗೆ ಒಂದು ಕಂಗ್ರಾಚುಲೇಷನ್ ಹೇಳೋಣ, ಯಾಕಂದ್ರೆ ಭೀಮಾ ಚಿತ್ರ ಸೂಪರ್ ಹಿಟ್ ಆಗಿದೆ, ಅದರ ಕ್ಯಾಮ್ರಾಮನ್ ಅವರು. ಹಾಗೆ ನಮ್ಮ ಚಕ್ರವರ್ತಿ ಅವರು, ಅವರು ನಮ್ಮ ಡೈಲಾಗ್ ರೈಟರ್. ನಮ್ಮ ಜೊತೆಯಾಗಿ ನಮ್ಮ ತಬಲಿ ತಬಲಿನ ತಬಲಿನ ತಬಲಿ ಧರ್ಮಣ್ಣವರು ನಮ್ಮ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಸೊ ಇವತ್ತಿಂದ ನಮ್ಮ ಚಿತ್ರೀಕರಣ ಕಂಟಿನ್ಯೂಸ್ ಆಗಿ ಹದಿನೈದು ದಿವಸದ ಶೆಡ್ಯೂಲ್ ಮಾಡ್ತಾ ಇದೀವಿ. ಬೆಂಗಳೂರು ಸುತ್ತಮುತ್ತ ಮಾಡ್ತಾ ಇದೀವಿ. ಆ, ಅದಾದ್ಮೇಲೆ ಸಾಂಗು ಅದೆಲ್ಲ ಹೊರಗಡೆ ಪ್ಲಾನ್ ಮಾಡಿದ್ವಿ. ಚಿಕ್ಕಮಗಳೂರು ಮತ್ತೆ ಲೇ ಲಡಾಖ್ ಆ ತರ ಮಾಡ್ತಾ ಇದೀವಿ. ಸೊ ಟೋಟಲ್ ಆಗಿ ಇವತ್ತಿಂದ ಫಿಫ್ಟೀನ್ ಡೇಸ್ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. Any question? ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಬಗ್ಗೆ ಚಿತ್ರ. ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಹೇಗೆ ನಡೆಸ್ತಾನೆ, ಅವನ ಲೈಫ್ ಅಲ್ಲಿ ಏನ್ ನಡೆಯುತ್ತೆ ಅನ್ನೋದೊಂದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನಾನು ಆ, ಇದ್ರ ಮುಂದೆ ಮೆದುಳು ಮೀರಿ ಜಾಸ್ತಿ ಏನು ಹೇಳಲ್ಲ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಈ ಚಿತ್ರದ ಬಗ್ಗೆ. ಸೊ ಒಂದು ಈ ಚಿತ್ರದ ಪ್ಲಾಟ್ ಬಂದ್ಬಿಟ್ಟು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್.
ಇಲ್ಲ, ಆಕ್ಚುಲಿ ಒಂದು ಪ್ರೊಡ- ಆ, ಒಟ್ಟಿಗೆ ಮಾಡ್ಬೇಕು ಅಂತ ಇತ್ತು. ಅದಕ್ಕೆ ನನಗೆ ನನ್ನ ಸ್ನೇಹಿತರಾದ ಆ, ಸ್ನೇಹಿತರುಗಳು ಕೈ ಜೋಡಿಸಿದ್ರು. ಒಂದು ರವಿಕುಮಾರ್ ಮತ್ತು ವೇಣು ಅಂತ ಸದಾಶಿವನಗರಲ್ಲಿ, ಹಾಗೆ ನನ್ನ ಫ್ರೆಂಡ್ ಅಂಜನ್ ಅಂತ, ಹಾಗೆ ಮಹೇಶ್ ಅಂತ, ಇವರೆಲ್ಲರೂ ಒಟ್ಟಿಗೆ ಸೇರ್ ಮಾಡೋಣ ಒಂದು ಪ್ರೊಡಕ್ಷನ್, ನಿಮ್ ಪ್ರೊಡಕ್ಷನ್ ಮಾಡೋದು. ಅವರೆಲ್ಲ ನನಗೆ ಒಂದು ಆ, ಬೆನ್ನೆಲುಬಾಗಿ ನಿಂತು ಮುಂದೆ ಪ್ರೊಡಕ್ಷನ್ ಶುರು ಆಯ್ತು. ಆ, ಯಾಕಂದ್ರೆ ಕಥೆನೂ ತುಂಬಾ ಚೆನ್ನಾಗಿತ್ತು. ನಾನು ತುಂಬಾ ಜನಗಳಿಗೆ ಅಪ್ರೋಚ್ ಮಾಡಿ ಅದಕ್ಕೆ ಈ ಕತೆ ಚೆನ್ನಾಗಿದೆ, ನಮ್ಮ ಪ್ರೊಡಕ್ಷನ್ ಇಂದ ಮಾಡೋಣ, ಆ, ಯಾಕೆ ನಮ್ಗೆ ಗೊತ್ತಿರೋದ್ರಿಂದ ಎಲ್ಲ ಮಾ- ಮಾಡ್ಕೊಂಡು ಅಂತ ಹಾಗೆ ಶುರು ಆಯ್ತು. ಆ, ಇವತ್ತಿಂದ ಚಿತ್ರೀಕರಣ ಶುರು ಮಾಡ್ತಾ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಸೊ ಫಸ್ಟ್ ಆಫ್ ಆಲ್ ನಮ್ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ for giving me this beautiful opportunity. Story ತುಂಬಾ ಚೆನ್ನಾಗಿದೆ, ಹೈ ಎಕ್ಸ್ಪೆಕ್ಟೇಷನ್ ಇದೆ ಎಲ್ಲರಿಂದ. ಯಾ, ಜಾಸ್ತಿ ರಿವೀಲ್ ಮಾಡೋಕ್ಕೂ ಆಗಲ್ಲ ಮೂವಿ ಬಗ್ಗೆ ಆಗ್ಲಿ ಕ್ಯಾರೆಕ್ಟರ್ ಬಗ್ಗೆ. So thank you.
ಎಲ್ಲರಿಗೂ ನಮಸ್ಕಾರ. ಆ ಧ್ವನಿ ಚೆನ್ನಾಗಾಗ್ಬಿಟ್ಟಿದೆ, ಕೆಮ್ಮಿ ಕೆಮ್ಮಿ. ಆ? ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ನಮಸ್ಕಾರ. ರಾಜೇಂದ್ರ ಅವರ ಜೊತೆಗೆ ಎರಡನೇ ಸಿನಿಮಾ ನಂದು. ಸುಮಂತ್ ಕೆಮಿಸ್ಟ್ರಿ ಆಫ್ ಕರಿಯಪ್ಪದಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದಾರೆ. ಈಗ ಅವರಿಗೆ ನಿರ್ದೇಶನದಲ್ಲಿ ಮೊದಲನೇ ಚಿತ್ರ. ಅವ್ರು ವಿಶ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಬಂದೆ ನಾನು. ಹುಷಾರಿಲ್ಲಪ್ಪ ನನಗೆ ಅಂತಂದು ಸುಮ್ಮನೆ ಮಾತಾಡ್ಬಿಟ್ಟು ಹೋಗ್ಬಿಡಿ, ಸುಮ್ಮನೆ ಚಿಕನ್ ಆಗಿ ಡಾಕ್ಟರ್ ಎಲ್ಲ ಬರ್ಸ್ತೀವಿ ಅವರು. ಅದಕ್ಕೆ ಬಂದೆ. ಎಷ್ಟೇ ತಬ್ಲಿ ನಾನು ನಿಮ್ಗೆ ತಬ್ಲಿ ಆಗ್ಬಿಟ್ಟಿದ್ದೀನಿ. ಸರಿ, ತಮಾಷೆ ಹೇಳಿದೆ. ಕತೆ ಒಂದು ಸುಮಾರು ಗೊತ್ತು ನನಗೆ, ನನ್ನ ಪಾತ್ರ ಗೊತ್ತಿಲ್ಲ, ಇದು ನಿಜ. ಸುಮಂತ್ ಹೇಳಿದ್ರೆ ಇವ್ರಿಗೆ ಮಾತಾಡೋಣ ಬನ್ನಿ ಅಣ್ಣ, ಮಾತಾಡೋಣ ಬನ್ನಿ. ಸೊ ಇಂಥ ಈ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸಿ ಅಂತ ಪಾತ್ರನೇ ಕೊಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ, ಯಾಕಂದ್ರೆ ಎರಡನೇ ಸಿನಿಮಾ ಆದ್ರಿಂದ ಏನ್ ತೊಂದರೆ ಇಲ್ಲ ನಮ್ಗೆ, ಜೊತೆಲಿ ಕೆಲಸ ಮಾಡ್ಬೋದು. ನಿರ್ಮಾಣಕ್ಕೆ ಕೈ ಜೋಡಿಸಿರುವಂತ ಎಲ್ಲ ನಿರ್ಮಾಪಕರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಒಳ್ಳೆ ತಂಡನ ಕಟ್ಟಿದ್ದೀನಿ, ತುಂಬಾ ಸಂತೋಷ. ನಿಮ್ಮೆಲ್ಲ ಆಶೀರ್ವಾದ ನಿಮ್ಮ ಇರ್ಲಿ. ಧರ್ಮನ ನನ್ನ ಜೊತೆ ಪಾತ್ರ ಮಾಡ್ತಾ ಇದ್ದೀನಿ ನಾನು. ಮೂವತ್ತವರೆಗೆ ಸೇರೆ ಇಲ್ಲ ಜೊತೆಲಿ. ಈ ಸಿನಿಮಾ ಫಸ್ಟ್ ನಮ್ಮಿಬ್ಬರ ಕಾಂಬಿನೇಷನ್. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಇರ್ಲಿ. ಮೈಕನ್ನ ಧರ್ಮ ಅವರಿಗೆ ಹಸ್ತಾಂತರಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ. ಸರ್ ಹೇಳ್ದಂಗೆ ನಾನಿ ಸರ್ ಜೊತೆ, ರಾಜು ಸರ್ ಜೊತೆ, ಡೈರೆಕ್ಟರ್ ಜೊತೆ, ಹೀರೋ ಜೊತೆ, ಎಲ್ಲರ ಜೊತೆ ಮೊದಲ ಪ್ರಯತ್ನ ನಾನು ಕೂಡ ಸ್ಕ್ರೀನ್ ಶೇರ್ ಮಾಡ್ತಿರೋದು. ಕತೆ ತುಂಬಾ ಅದ್ಭುತವಾಗಿದೆ. ಅವ್ರ ಹೇಳ್ದಂಗೆ family entertainer, stand up comedy ಸಂಬಂಧಪಟ್ಟಂತ ಕತೆ. ನನ್ನ ಪಾತ್ರ ಕೂಡ ಅದ್ಭುತವಾಗಿ ಇಡೀ ಸಿನಿಮಾ ಕ್ಯಾರಿ ಮಾಡಿದ್ದಾರೆ. ಒಂದು ಒಳ್ಳೆ ಪಾತ್ರ, ಹಂಗಾಗಿ ಬಹಳ ಖುಷಿ ಅನಿಸ್ತು. ಆಮೇಲೆ ನನ್ಗೆ ಇತ್ತೀಚೆಗೆ ಗೊತ್ತಾಗಿದೆ, ನನಗೆ ಫಸ್ಟ್ ಸರಿ ಚೆನ್ನಾಗಿ ಗೊತ್ತು, ಆದ್ರೆ ಚಿಕ್ಕಮಗಳೂರು ಗೊತ್ತಿರಲಿಲ್ಲ. ನಮ್ ಡಿಸ್ಟಿಕ್ ಅವರು, ಅದೊಂದು ಇನ್ನೊಂದು ಹೆಮ್ಮೆ ಅನಿಸ್ತು. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾಕ್ಕೆ ಎಲ್ಲಾ ಪ್ರೊಡ್ಯೂಸರ್ಸ್ಗಳು ಕೈ ಜೋಡಿಸಿದ್ದಾರೆ. ಹಾಗೆ ಕ್ಯಾಮ್ರಾಮನ್ ಸರ್ ಕೂಡ, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ವೇದಿಕೆ ಮೇಲಿದ್ದಾರೆ. ನಿಮ್ಮ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ನಮ್ಮ ಮಿಸ್ಟರ್ ಜಾಕ್ ಸಿನಿಮಾ ಮೇಲೆ ಅಂತ ಎಲ್ಲರಲ್ಲಿ ನಿಮಗೆ ಮನವಿ ಮಾಡ್ಕೊಂತೀನಿ. Thank you, thank you so much.
ನಮಸ್ಕಾರ, ಆ, ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾಗೋಷ್ಠಿಯವರಿಗೆ ನಮಸ್ಕಾರ. ಸೊ ಇದು ನನ್ನ ಮೊದಲನೇ ನಿರ್ದೇಶನ. ನಾವು ಈ ಮುಂಚೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪ, ಕ್ರಿಟಿಕಲ್ ಕೀರ್ತನೆಗಳು, ಹಲವಾರು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಚಿತ್ರ. ಅಂಡ್ ಫಸ್ಟ್ ಆಫ್ ಆಲ್ ನಾನು ಗುರು ಸರ್ಗೆ, ಅವರಿಲ್ಲ, ಗುರು ಸರ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಂಬಿ ಮಂದಿರಮನೆ ಟಾಕೀಸ್ ಪ್ರೊಡಕ್ಷನ್ ಶುರು ಮಾಡಿ ನಮ್ಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ಈ ಕಥೆ ಬಂದು ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿ ಮೇಲೆ, ಗುರು ಸರ್ ಸ್ಟ್ಯಾಂಡ್ ಅಪ್ ಕಾಮಿಡಿ ಮೇಲೆ ಹೋಗುತ್ತೆ. ಆ, ನಿಮ್ಗೆ ಮಿಕ್ಕಿದ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿ ಕನ್ನಡದಲ್ಲಿ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಅಂಡ್ ಅದು ಹೊಸ ವಿಷಯ. ಅದು ಬಿಟ್ಟರೆ ಒಂದು rom com subject, romantic comedy subject carry ಮಾಡ್ತಾ ಇದ್ದೀನಿ. ಅಂಡ್ ಮುಂದಿನ ತಿಂಗಳಲ್ಲಿ ಒಂದು ಹಂತ ಹಂತ ಅಂತ ಹೇಳ್ತಾ ಇರ್ತೀವಿ. ಸೊ ಶೂಟಿಂಗ್ ಇವತ್ತಿಂದ ಶುರು ಸರ್. ಸರ್ ಇವತ್ತು ಬೆಂಗಳೂರು, ಆ, ಬೆಂಗಳೂರಲ್ಲಿ ಕಂಪ್ಲೀಟ್ ಶೂಟ್ ಆಗುತ್ತೆ. R R Nagar, Mahalakshmi Layout, Sadashiva Nagar. So ಇಲ್ಲ ಇಂಡೋರ್ ಶೂಟ್ ಮಾಡ್ಕೊತಾ ಇದೀನಿ. ಸೊ ಇದು ಬಿಟ್ಟು ನಾವು ಹೊರಗೆ ಅಂದ್ರೆ ಲಡಾಖು ಮತ್ತೆ ಚಿಕ್ಕಮಗಳೂರು. ಸೊ ಈ ತರ ಎಲ್ಲ ಪ್ಲಾನ್ ಮಾಡ್ಕೊಂಡು ಸರ್. ಸೊ ಸ್ಟಾರ್ ಕಾಸ್ಟ್ ಅಲ್ಲಿ Gurunandan sir main leading, heroine ಆಗಿ ತಪಸ್ವಿನಿ ಕೋನಸ, ಅಂಡ್ ಫ್ರೆಂಡ್ ಅದು ಧರ್ಮಮ್ಮ, ತಬ್ಲಾ ನಾಣಿ ಸರ್, ಅಪೂರ್ವ ಅವರು, ಮತ್ತೆ ಇನ್ನಾರು ಇನ್ನು ಕೆಲವರು ನಮ್ಮ ಫೀಲ್ಡ್ ಆರ್ಟಿಸ್ಟ್ಗಳು ಸುಮಾರು ಜನ ಇದ್ದಾರೆ. ಸೊ ಅವ್ರನ್ನ ಇಟ್ಕೊಂಡು ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ಟೆಕ್ನಿಷಿಯನ್ ವರ್ಕ್ ಅಲ್ಲಿ ಬಂದಾಗ Kiran Raghunath sir, Guru sir introduction ಕೊಟ್ಟಂಗೆ ಕಿರಣ್ ಸರ್ ಮುಂದೆ ಆಗಿ ಮಾಡ್ತಾ ಇದ್ದಾರೆ. ಸೊ ಅವರು ಸಾಂಗ್ಸ್ ಬಗ್ಗೆ ಅವರೇ ಮಾತಾಡ್ತಾರೆ. ಅಂಡ್ ನಮ್ಮ ಭೀಮಾ ಕ್ಯಾಮರಾಮನ್ ಸರ್ ನಮ್ಗೆ ಕ್ಯಾಮರಾಮನ್ ಆಗಿ ಮಾಡ್ತಾರೆ, ಸಿ ಸರ್. ಸೊ ಅವರು ನಮ್ಗೆ ಕಣ್ಣಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಡ್ ಡೈಲಾಗ್ ರೈಟರ್ ಬಂದು ನಮ್ಮ ಶರತ್ ಚಕ್ರವರ್ತಿ ಸರ್ ಅವರು ಮಾಡ್ತಾ ಇದ್ದಾರೆ. ಅಂಡ್ ಎಸ್ ಸರ್, ಇದು three events, based on three events three events ಈಗ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋ ವಿಷಯಗಳನ್ನ ಇಟ್ಕೊಂಡು ಒಂದು ಕಥೆ ಹಂದರ ಮಾಡ್ಕೊಂಡು ಮಾಡ್ತಾ ಇದ್ದೀನಿ.
Gurunandan ನನ್ನ ಬಹಳ ಆತ್ಮೀಯ ಸಹೋದರ. ಬಹಳ ವರ್ಷದಿಂದ ಅವರನ್ನು ನಾನು ನೋಡ್ತಾ ಇದ್ದೇನೆ. ಅವರ ಇಡೀ ಕುಟುಂಬ ನಮಗೆ ಬಹಳ ಬೇಕಾದವರು. ಅವರ First Rank Raju cinema ನೋಡಿದ ಮೇಲೆ ನಾನು ಯಾವಾಗಲೂ ಗುರುನಂದನ್ಗೆ ಹೇಳುದುಂಟು, ಯಾಕೆ ಗುರು ನಿನ್ನ ಫಿಲ್ಮ್ ಶೂಟಿಂಗ್ ನೀನು ನಿಲ್ಸ್ಬಿಟ್ಟಿ, ಯಾಕೆ ಮುಂದಿನ ದಿನ ನೀನು ಯಾಕೆ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಫಿಲ್ಮ್ ಮಾಡ್ಬೋದಲ್ಲ ಅಂತ ನಾನು ಸುಮಾರು ಸಲ ಹೇಳಿದ್ದುಂಟು. ಹಾಗೆ ಈ ಮಂಡಿಮನೆ ಪ್ರೊಡಕ್ಷನ್ ಮುಖಾಂತರ ಇವತ್ತೊಂದು ಒಳ್ಳೆಯ ಸಿನಿಮಾವನ್ನು ಕರ್ನಾಟಕದ ಜನರಿಗೆ ತೋರಿಸ್ಬೇಕು, ಕೊಡ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ಇವತ್ತು ಈ ಸಿನಿಮಾದ ಆರಂಭದ ಪೂಜೆ ಇವತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದು ಹೋಗಿರ್ಬೇಕು. ಕಾರಣಾಂತರವಾಗಿ ಬರ್ಲಿಕ್ಕೆ ಸ್ವಲ್ಪ ತಡವಾಯ್ತು. ಈ ಒಂದು ಸಿನಿಮಾ ನಾಳೆ ಶೂಟಿಂಗ್ ಶುರುವಾಗಲಿಕ್ಕಿದೆ. ಗೋಲ್ಡನ್ ಪ್ರೊಡಕ್ಷನ್ ಟೀಮು ಮತ್ತೆ ಸಿನಿಮಾದಲ್ಲಿ ಪಾತ್ರ ಮಾಡುವವರು ಎಲ್ಲರಿಗೂ ಶುಭವನ್ನು ಹಾರೈಸ್ತಾ.
ಎಲ್ಲರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ gurunandan ಮತ್ತೆ ನಮ್ದು ಒಂದು ಜರ್ನಿ ಹತ್ತು ವರ್ಷದ ಮುಂಚೆ ಸ್ಟಾರ್ಟ್ ಆಯ್ತು. So first rank Raju start ಮಾಡಿದ್ಮೇಲಿಂದ ಬಹಳ ಆತ್ಮೀಯರಾದ್ರು. ಹಾಗೆ ಒಂದು ಆ ಈ ಮಂಡಿ ಮನೆ ಟಾಕೀಸ್ ಅಂತ ಹೇಳಿ ಒಂದು ಪ್ರೊಡಕ್ಷನ್ ಕಂಪ್ನಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಸೊ ಅದರಲ್ಲಿ ಒಂದು ಅವಕಾಶ ಮಾಡಿದ್ರು ನನಗೂ ಸಂಗೀತ ಮಾಡ್ಲಿಕ್ಕೆ. ಅಷ್ಟೊಂದು ನಂಬಿಕೆ ಇಟ್ಟಿರೋದಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ ಅವ್ರಿಗೆ. ಹಾಗೆ ಸುಮಂತ್ ಅವರು ಬಂದು ಅವರು ಸ್ಟೋರಿ ಹೇಳಿದ್ರು ನನಗೆ ಸಿನಿಮಾದು. ಸ್ಟೋರಿ ಹೇಳ್ಬೇಕಾದ್ರೆ ಒಂದ್ ಮಾತು ಹೇಳಿದ್ರು, First Rank Raju cinema ಅವರು ಹಂಡ್ರೆಡ್ ಡೇಸ್ ಫಂಕ್ಷನ್ ನಲ್ಲಿ ನೋಡಿದ್ರಂತೆ. ಆಕ್ಚುಲಿ ಅವಾಗಿನ್ನೂ ಕಾಲೇಜ್ ಸ್ಟೂಡೆಂಟ್ ಅಂತ ಅವರು. ಸಿನಿಮಾ ಇನ್ಸ್ಪೈರ್ ಆಗ್ಬಿಟ್ಟು ಇನ್ನೊಂದು ಸ್ಟೋರಿ ಮಾಡ್ಕೊಂಡು ಮತ್ತೆ ಬಂದಿದ್ದಾರೆ ಅವರು ಈಗ. ಸೊ ಹಾಗೆ ಈ ಚಿತ್ರದಲ್ಲಿ ಒಟ್ಟು ನಾಲ್ಕು ಹಾಡುಗಳಿದೆ, ಕಂಪೋಸಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಹ್ಮ್ ಮುಂದಿನ ದಿನಗಳಲ್ಲಿ ಅದು ಅದ್ರ ಬಗ್ಗೆ ಅಪ್ಡೇಟ್ಸ್ ಗಳನ್ನ ನಾವು ಹೇಳ್ತೀವಿ. ಹಾಗೆ ಬಂದಿರುವಂತ ಎಲ್ರಿಗೂ ನಮಸ್ಕಾರ. ಹಾಗೆ ತಮ್ಮ ಒಂದು ಆಶೀರ್ವಾದಗಳು ಸದಾ ಇರಲಿ ಅಂತ ನಾನು ಕೇಳ್ತೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಆ, ಭೀಮಾ ಗೆಲುವಿನ ನಂತರ ನನ್ನ ಮುಂದಿನ ಸಿನಿಮಾ ಸುಮಂತ್ ಅವ್ರ ಜೊತೆ ಮಾಡ್ತಾ ಇದ್ದೀನಿ. First of all thanks to Mandimane Talkies ಹಾಗೆ ನಮ್ಮ ಡೈರೆಕ್ಟರ್ ಸುಮಂತ್ ಅವ್ರಿಗೆ. ನಾನು ಸುಮಂತ್ ಅವ್ರಿಗೆ ಇದಕ್ಕಿಂತ ಮುಂಚೆ ನಾವು ಕೆಮಿಸ್ಟ್ರಿ ಆಫ್ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅಲ್ಲಿಂದ ಪರಿಚಯ. ನಾನು ಈ ಕತೆ ನನಗೆ ಮೂಲ ಸೆಳೆತ ಅವ್ರ ಕತೆ ಆ, ತುಂಬಾ ಇಷ್ಟ ಆಗಿ ಕೆಲಸ ಮಾಡ್ತಾ ಇದ್ದೀನಿ. Thank you.
ಫಸ್ಟ್ ಆಫ್ ಆಲ್ ಮಂಡಿಮನೆ ಟಾಕೀಸ್ಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಗುರು ಸರ್, ಸುಮನ್ ಹಾಗೂ ಪ್ರವೀಣ, ಎಲ್ಲರಿಂದ ಇದೊಂದು ಅವಕಾಶ ಸಿಕ್ತು ಈ ಸಿನಿಮಾಗೆ ನಮ್ಗೆ. ಆ, ಸುಮಂತ್ ತುಂಬಾ ರಿಸರ್ಚ್ ಮಾಡಿ ಈ ಕಥೆ ಮಾಡ್ಕೊಂಡಿದ್ದಾರೆ. ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಈ ಸಿನಿಮಾ, ಈ ಕಥೆ ಮೇಲೆ ಕೆಲಸ ಮಾಡಿದ್ದಾರೆ ಅವರು. ಕಥೆ ತುಂಬಾ ಚೆನ್ನಾಗಿದೆ. ಪ್ರತಿ ಸೀನು ನಗ್ಸುತ್ತೆ, ಎಮೋಷನ್ ಮಾಡುತ್ತೆ, ಒಂದು ರೊಮ್ಯಾನ್ಸ್ ಇದೆ ಅಲ್ಲಿ. ಸಿನಿಮಾ ಜನಗಳನ್ನ ಎಂಟರ್ಟೈನ್ ಮಾಡುತ್ತೆ ಅಂತ ನನಗೆ ನಂಬಿಕೆ ಇದೆ. ಆ, ಒಳ್ಳೇದಾಗ್ಲಿ ಎಲ್ರಿಗೂ. Thank you. ತುಂಬಾ ಖುಷಿ ಇದೆ ಬಂದಿದೆ ಅಲ್ಲಿ. Thank you so much. Part of the Mandi Talkies team, Mandi Mane Talkies team. Thank you so much. Love you.
ಗುರು ನಮ್ಗೆ ಆಕ್ಚುಲಿ ಸೈಬರ್ ಯುಗದಿಂದ ಫ್ರೆಂಡು ಪರಿಚಯ, ಆ, ಸಾಕಷ್ಟು ಜೊತೆ ಇದೆ. ಆ, ಈ ತರದ ಒಂದು ಪ್ರೊಡಕ್ಷನ್ ಹೌಸ್ ಮಾಡ್ಬೇಕು ಅಂತಂದಾಗ ಅಥವಾ ಸಿನಿಮಾ ಮಾಡ್ಬೇಕು ಅಂತಂದಾಗ ತುಂಬಾ ಚರ್ಚೆಗಳಾಯ್ತು. ಅದಾದ್ಮೇಲೆ ನಮ್ಗೆ ಈ ಒಂದು ಆಗ್ಲೇ ನಮ್ಮ ಶಿವಸೇನ ಅವ್ರು ಹೇಳೋಂಗೆ ಆ ಕತೆ ಸೆಳೆತ, ಸೊ ನಾವೆಲ್ಲ ಒಂದು ತಂಡ ಆಗಿ ಈ ಸಿನಿಮಾ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಅದರ ಮೊದಲನೇ ಹೆಜ್ಜೆ ಇವತ್ತು ಪೂಜೆ. ನಿಮ್ಮೆಲ್ಲರ ಆಶೀರ್ವಾದ ಹರಕೆ ನಮ್ಮ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಅಂಡ್ ಮಂಡಿ ಮನೆ ಟಾಕೀಸು ತುಂಬಾ ದೊಡ್ಡ ವಿಷನ್ ಇಟ್ಕೊಂಡಿದೆ. ಆ ಇದು ಮೊದಲನೇ ಹೆಜ್ಜೆ. ಸೊ ನಿಮ್ಮ ಹಾರೈಕೆ, ಆ, ಆಶೀರ್ವಾದ ಇದ್ದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಈ ಒಂದು ಪ್ರೊಡಕ್ಷನ್ ಹೌಸ್ ಹೋಗುತ್ತೆ ಅಂತ ನನ್ನ ನಾನು ನಂಬಿದ್ದೀನಿ. ಅಂಡ್ ಗುರುಗಳ ಆ ಒಂದು ವಿಷನ್ ಇದೆ ಮತ್ತೆ ಆ ಶಕ್ತಿ ಇದೆ ಅಂತ ನಾನು ನಂಬಿದ್ದೀನಿ. Thank you, thank you so much.